ಕರೆ ಇದೆ. ಓಹೋ,
ಹಾಯ್, ನಮಸ್ತೆ ಎಲ್ಲರಿಗೂ.
ಇದೆ. ಸೊ ಎರಡು ತಂಡಗಳಿಗೆ ಇವತ್ತಿನ ಕಾರ್ಯಕ್ರಮದ ಎಲ್ಲ ಸಮಿತಿಯ ಕಬಡ್ಡಿ ಅಭ್ಯಾಗತರುಗಳು ತಮ್ಮ ಶುಭ ಕಾಮನೆಗಳ ಮೂಲಕ, ಹಾರೈಕೆಗಳ ಮೂಲಕ ಪಂದ್ಯಾವಳಿಗೆ ಶುಭ ಹಾರೈಸುವಂತೆ ತಮ್ಮಲ್ಲಿ ವಿಜ್ಞಾಪನೆ ಇದೆ.
ಕೃಷ್ಣಾಷ್ಟಮಿ ಪ್ರಯುಕ್ತ ಕಬಡ್ಡಿ ಪಂದ್ಯಾಟ ಫೈನಲ್ ಸ್ಪರ್ಧೆ ಈಗ ನಡೆಯಲಿದೆ. ಎಲ್ಲರೂ ನೋಡೋಣ ಬನ್ನಿ.
ಸೊ ಬಂಧುಗಳೇ, ಮೊಸರುಕುಡಿಕೆ ಉತ್ಸವ ಸಮಿತಿಯ ಆಯೋಜನೆಯಲ್ಲಿ ಬಹಳ ಅದ್ದೂರಿಯ ಕಬಡ್ಡಿ, ದಾಖಲೆಯ ಕಬಡ್ಡಿಯ ಮೂಲಕ ಪುತ್ತೂರಿನ ಮಣ್ಣಿನಲ್ಲಿ ಸತತವಾಗಿ ಹಲವು ವರ್ಷಗಳಿಂದ ಈ ಕ್ರೀಡೆಗೆ ಉತ್ತೇಜನವನ್ನು ಕೊಡುವ ಮೂಲಕ ಕಬಡ್ಡಿಯ ಆಸ್ವಾದಕರಿಗೆ ಮತ್ತೊಮ್ಮೆ ಕಬಡ್ಡಿಯ ಆನಂದವನ್ನು ಉಣಬಡಿಸುತ್ತಿರುವಂತಹ ಮೊಸರುಕುಡಿಕೆ ಉತ್ಸವ ಸಮಿತಿಯ ಎಲ್ಲ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಅಭಿವಂದನೆಗಳನ್ನ ಸಮರ್ಪಿಸಿಕೊಳ್ಳುತ್ತಾ ಜೊತೆಯಾಗ್ತಾ ಇದ್ದಾರೆ. ತಮ್ಮನ್ನು ಅತ್ಯಂತ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ. ದಳದ ಸಂಜೆ ಬೆಳಗಿನಿಂದ ಆರಂಭಗೊಳ್ಳಲಿದೆ. ಮಧ್ಯಾಹ್ನದ ಸಂಜೆ ವೇಳೆಗೆ ಹೆಬ್ರಿ ತಾಲೂಕಿನಲ್ಲಿ ಎಂಬತ್ತು ಕೆಜಿಯ ಮುಕ್ತ ಕಬಡ್ಡಿಯ ಆಯೋಜನೆ ಇದೆ. ಇದು ನಾಳೆಯ ವಿದ್ಯಮಾನಗಳಾದ್ರೆ ಪ್ರಸ್ತುತ ಭರತ ದಾಳಿಯಲ್ಲಿ ಆರಂಭದ ಹೆಜ್ಜೆ ಹೋರಾಟದಲ್ಲಿ ಇದು ಫೈನಲ್ನ ಕದನ. ಅದೇ ರೀತಿಯಲ್ಲಿ ಮುಂದಿನ ಗಣೇಶ ಚತುರ್ಥಿಯ ಶುಭಾವಸರದಲ್ಲಿ ಕೇರಳದ ವರ್ಕಾಡಿಯಲ್ಲಿ ಅರವತ್ತು ಕೆಜಿ ವಿಭಾಗದ ಮುಕ್ತ ಕಬಡ್ಡಿಯ ಆಯೋಜನೆ ಇದೆ. ಸಮಸ್ತ ಕೆಜಿ ವಿಭಾಗದ ತಂಡಗಳಿಗೆ ಆತ್ಮೀಯ ಸ್ವಾಗತ ಸಂಘಟಕರ ಪರವಾಗಿ. ಅದೇ ದಿನ ಇಪ್ಪತ್ತ ಎಂಟನೇ ತಾರೀಕು ಮುಕ್ತ ವಿಭಾಗದಲ್ಲಿ ಕಬಡ್ಡಿ ವರ್ಕಾಡಿಯಲ್ಲಿ. ಬೋನಸ್ ಗಳಿಕೆಯೊಂದಿಗೆ ಮೊದಲ ಅವಧಿಯಲ್ಲಿ ಆಟ ಭರತ ಭಾರತ ದಾಳಿಯಲ್ಲಿ. ಸೊ ಮೊದಲ ಕದನಕ್ಕಾಗಿ ಈಗಾಗಲೇ ಕರೆ ಕೊಡಲಾಗಿದೆ. ಸೀನಿಯರ್ಸ್ ಕಬಡ್ಡಿಯ ಎಲ್ಲ ಆಟಗಾರರು ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ. ಪಂದ್ಯ ಮುಗಿದ ಐದು ನಿಮಿಷಗಳೊಳಗಾಗಿ ತಂಡ ಪ್ರವೇಶ ದ್ವಾರದ ಬಳಿಗೆ ಬರುವಂತೆ ಇದು ಅಂತಿಮ ಸೂಚನೆಯಾಗಿದೆ. ಹಿಂದೂ ವೀರ ಸುಭಾಷ್ ಶೆಟ್ಟಿ ಬಜ್ಪೆಯವರ ನೆನಪುಗಳನ್ನ ಶಾಶ್ವತವಾಗಿ ಮನಸ್ಸಿನ ಆಳದಲ್ಲಿ ಉಳಿಸಿಕೊಳ್ಳುತ್ತಾ ಮತ್ತೊಮ್ಮೆ ಕಬಡ್ಡಿ ಅಂಕಣದಲ್ಲಿ ಅವರ ನೆನಪುಗಳನ್ನ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಪಂದ್ಯಾಟ ಮುಂದುವರಿದಾಗ ದೀಕ್ಷಿತ್ ದಾಳಿಯಲ್ಲಿ ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳಬಲ್ಲ ಹೆಜ್ಜೆಯ ಹೋರಾಟಗಳಲ್ಲಿ ಪಂದ್ಯ ಮುಂದುವರಿಯುತ್ತಾ ಇದೆ. ಸಮಾನ ಹೋರಾಟ ಪ್ರಸ್ತುತ ಅಂತಿಮ ಸ್ಪರ್ಧೆಯ ತೀರ್ಪುಗಾರಿಕೆಯಲ್ಲಿ ರಾಷ್ಟ್ರೀಯ ತೀರ್ಪುಗಾರರಾಗಿರುವ ಶ್ರೀಯುತ ಗಣೇಶ್ ಪ್ರಸಾದ್ ಅವರಿದ್ದಾರೆ, ಶ್ರೀಯುತ ಅಕ್ಷಿತ್ ಅವರಿದ್ದಾರೆ. ಜೊತೆಗೆ ನಮ್ಮ ಕಾರ್ತಿಕ್ ಪ್ರಸ್ತುತ ಫೈನಲ್ ಕದನದ ತೀರ್ಪುಗಾರಿಕೆಯಲ್ಲಿ.
Third raid, third raid. ಮಾಡು ಇಲ್ಲವೇ ಮಡಿ ದಾಳಿ. ಸುಶಾಂತ ಪರಿಣಾಮಕಾರಿ ಹೆಜ್ಜೆಯ ಆಟದ ಮೂಲಕವಾಗಿ ರಂಗು ತುಂಬಿಸಬಲ್ಲ ಹೋರಾಟಗಾರ ಸುಶಾಂತ್ ಸುಶಾಂತ್ ಸುಶಾಂತ್. ವೇಗ, ಅದ್ಭುತ ಆಟ. Official time out. ಮೂರು ಎರಡರಲ್ಲಿ ಕದನ. ಮುಕ್ತ ಪುರುಷರ ಸೀನಿಯರ್ ಕಬಡ್ಡಿಯಲ್ಲಿ ಛತ್ರಪತಿ ಕಡಬ, ಫ್ರೆಂಡ್ಸ್ ಪುತ್ತೂರು ಈ ತಂಡಗಳ ಆಟಗಾರರು ಆದಷ್ಟು ಬೇಗನೆ ಪೂರ್ವ ಸಿದ್ಧತೆಯೊಂದಿಗೆ ಅಂಕಣಕ್ಕೆ ಬರುವಂತೆ. ಮ್ಯಾಚ್ ನಂಬರ್ ಎರಡರಲ್ಲಿ ಪಂಚಶ್ರೀ ಕಾಬೂಬಿ ಶ್ರೀದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಕರೈಕಿ ಎರಡನೆಯ ಕದನಕ್ಕೆ. ಒಟ್ಟು ನಾಲ್ಕು ತಂಡಗಳಿಗೆ ಇದು ಮೊದಲ ಕರೆಯಾಗಿದೆ. ದಯವಿಟ್ಟು ತಂಡಗಳ ಪೂರ್ವ ಸಿದ್ಧತೆಗಳನ್ನು ಮುಗಿಸ್ಕೊಳ್ಳಿ. ಸಮಯ ಅದಾಗಲೇ ಮೀರ್ತಾ ಇದೆ, ಹತ್ತು ಗಂಟೆ ಕಳೆದಿದೆ. ಹದಿನಾರು ತಂಡಗಳು, ಹದಿನೈದು ಸ್ಪರ್ಧೆಗಳು, ಒಂದು ಚಾಂಪಿಯನ್ ಪಟ್ಟಕ್ಕಾಗಿ ಮುಂದಿನ ಹಂತಗಳಲ್ಲಿ ಹೋರಾಟ ಮುಂದುವರಿಯಲಿದೆ. ದಕ್ಷಿಣ ಭಾರತದ ಅನೇಕ ಖ್ಯಾತನಾಮ ಆಟಗಾರರುಗಳು ಮುಂದಿನ ಅವಧಿಯಲ್ಲಿ ಮ್ಯಾಟ್ ಅಂಕಣದಲ್ಲಿ ಗುರುತಿಸಿಕೊಳ್ಳಲಿದ್ದಾರೆ. ಸ್ಪರ್ಧೆ ಸ್ಪಷ್ಟತೆಯ ಹೆಜ್ಜೆಗಳ ಮೂಲಕವಾಗಿ ಅಂಕಣದಲ್ಲಿ ದೀಕ್ಷಿತ್ ಧನುಷ. ಸ್ಪರ್ಧೆಯಲ್ಲಿ ಧನುಷನ ದಾಳಿ, ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕದನದಲ್ಲಿ ಅವಳಿ ಡಿಫೆಂಡರ್ಗಳ ಮಧ್ಯೆ. ಆಹಾ, ಅದ್ಭುತವಾದ ಸ್ಕಿಲ್ಗಳ ಮೂಲಕ ಗೋಪು ಗೋಪಾಲ ದಾಳಿಯಲ್ಲಿ ಗೋಪಾಲ್. ಎದುರಾಳಿ ಅಂಕಣದ ಎದುರಾಳಿ ಅಂಕಣದ ಗೋಪಾಲ ಹೊರಗೆ, ಹೊರಾಂಗಣಕ್ಕೆ ಗೋಪಾಲ. ಬೋನಸ್ ನೀಡಲಾಗಿದೆ ಗೋಪಾಲ್ಗೆ. ಪ್ರಸ್ತುತ ಪಂದ್ಯದಲ್ಲಿ ಮುಂದುವರಿಯುತ್ತಾ ಮುನ್ನಡೆ ಹನ್ನೊಂದು ನಾಲ್ಕರಲ್ಲಿ ಚಂದ್ರಶೇಖರ್ ಆಜಾದ್.
ಆ ಅಡ್ವಾನ್ಸ್ ಟ್ಯಾಕಲ್ ಮಾಡುವ ಯತ್ನದಲ್ಲಿ ಅಂಕದ ಗಳಿಕೆ ಎದುರಾಳಿಗೆ. ಪ್ರಸ್ತುತ ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತ ಚಂದ್ರಶೇಖರ್ ಆಜಾದ್ ತಂಡದ ಆಟಗಾರಗಳ ಪರವಾಗಿ. ಫೈನಲ್ನ ಕದನ ಇದು. ಕಾರ್ಯಕರ್ತ ಬಂಧುಗಳ ಹೋರಾಟದ ಸಮಯ ಆಗಿದೆ ಹೋರಾಟದ ಸಮಯ ಆಗಿದೆ. ಏಕಮುಖವಾಗಿ ಮೊದಲ ಅವಧಿಯಲ್ಲಿ ಧನುಷ ದಾಳಿಯ ಪ್ರತಿತಂತ್ರಗಳನ್ನು ಹೆಣೆದುಕೊಳ್ಳಬಲ್ಲ ಹೋರಾಟದ ಮುಖೇನವಾಗಿ ಪಂದ್ಯ ಮುಂದುವರಿಯುತ್ತಾ ಇದೆ. ಸೊ ಬಂಧುಗಳ, ಸ್ಪರ್ಧೆಯ ಅವಧಿಗಳಲ್ಲಿ ಹೋರಾಟ ಅತ್ಯಂತ ನಿರೀಕ್ಷಿತವಾದಂತಹ ಸಮಯಗಳ ಮೂಲಕ ಪಂದ್ಯ. ಭರತ ದಾಳಿಯ ಪ್ರಬಲತೆಗಳಲ್ಲಿ ಭಾರತ ಬಂಧನ ತಡೆಗೋಡೆಯಾದ ಚಂದ್ರಶೇಖರ್ ಆಜಾದ್ ಬರುವಂತೆ. ದೀಕ್ಷಿತ್. ಹದಿನಾಲ್ಕು ಐದು. ಮುನ್ನಡೆ ವಿಸ್ತರಿಸಿಕೊಳ್ಳುವ ಹೆಜ್ಜೆಗಳ ಹೋರಾಟಗಳ ಸಮಯವನ್ನ ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು. ಪರಿಣಾಮವಾದ ಸ್ಪರ್ಧೆಯ ಕಣದಲ್ಲಿ ಪಂದ್ಯವಿದೆ. ಶ್ರೇಷ್ಠತೆಯ ನಿಲುವುಗಳನ್ನ ಉಳಿಸಿಕೊಳ್ಳಬಲ್ಲ ಆರಂಭದ ಹೆಜ್ಜೆಯ ಅವಕಾಶ ಸುಶಾಂತನ ಮೂಲಕ. ಹದಿನೈದು ಐದು, ಮುನ್ನಡೆ ಹತ್ತರಲ್ಲಿದೆ. ಧನುಷ ನಿರಂತರವಾಗಿ ದಾಳಿಗಳಲ್ಲಿ ಅಂಕಗಳನ್ನು ಕಸಿದು ಕಸಿದುಕೊಳ್ಳಬಲ್ಲ ಆಟಗಾರ. ಶ್ರೇಷ್ಠ ಕಬಡ್ಡಿಯ ಮೂಲಕ ಗುರುತಿಸಿಕೊಂಡ ಭರತ ಸ್ಪಷ್ಟವಾದ ಪಾದಚಲನೆಯ ಜೊತೆಗೆ ಸೀನಿಯರ್ಸ್ ಕಬಡ್ಡಿ ಆಟಗಾರರು. ದಯವಿಟ್ಟು ಸಮಯಕ್ಕೆ ಸರಿಯಾಗಿ ತಂಡಗಳನ್ನ ಕರೆತನ್ನಿ. ವ್ಯವಸ್ಥಾಪಕರೇ ಗಮನಿಸಿ. ಛತ್ರಪತಿ ಕಳ್ಳವ ಫ್ರೆಂಡ್ಸ್ ಪುತ್ತೂರು, ಶ್ರೀ ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಕರೆಂಕಿ ಎದುರಾಳಿಯಾಗಿ ಪುತ್ತೂರು ಪಂಚಶ್ರೀ ಕಾವು.
ಫೈನಲ್ ಪಂದ್ಯದ ಎಲ್ಲ ಚಿತ್ರಣಗಳನ್ನು ತನ್ನ ಕಣ್ಣಲ್ಲಿ ತುಂಬಿಕೊಳ್ಳುತ್ತಿರುವಂತಹ ಶರತ್ ಪ್ರಸ್ತುತ ಬಾರಿ ರೋಮಾಂಚಕ ಸ್ಥಿತಿಯಲ್ಲಿ. ಧನುಷ ಇದರಲ್ಲಿ ಕದನ ಕಾರ್ಯಕರ್ತ ಬಂಧುಗಳ ಫೈನಲ್ ಕದನದಲ್ಲಿ ಹೋರಾಟವಿದೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ, ಮೊಸರುಕುಡಿಕೆ ಉತ್ಸವ ಸಮಿತಿ ಪುತ್ತೂರು ಸಂಯುಕ್ತ ಆಶ್ರಯದಲ್ಲಿ ಆಯೋಜಿತವಾಗಿರುವಂತಹ ಕಾರ್ಯಕ್ರಮದ ಕಾರ್ಯಕರ್ತ ಬಂಧುಗಳ ಫೈನಲ್ ಕದನದಲ್ಲಿ ನಾವಿದ್ದೇವೆ. ಮುಂದಿನದು ಸೀನಿಯರ್ಸ್ ಕಬಡ್ಡಿಯ ಹೋರಾಟವಾಗಿರಲಿದೆ. ಪರಿಪೂರ್ಣ ಹೆಜ್ಜೆಗಳನ್ನ ಉಳಿಸಿಕೊಳ್ಳಬಲ್ಲ ಆನಂದಗಳ ಆಸ್ವಾದತೆಯಲ್ಲಿ ಕಬಡ್ಡಿ ಹಂಸವಾಹಿನಿ ಯೂಟ್ಯೂಬ್ ಚಾನೆಲ್ ಮೂಲಕ ನೇರ ಪ್ರಸಾರದಲ್ಲಿ. Last five minutes with time. ಕೊನೆಯ ನಾಲ್ಕು ನಿಮಿಷಗಳ ಅವಧಿಯಲ್ಲಿ ಕದನ ನೇರ ಪ್ರಸಾರದಲ್ಲಿ ವೀಕ್ಷಣೆಯಲ್ಲಿರುವ ಸಮಸ್ತ ಕ್ರೀಡಾ ಬಂಧುಗಳಿಗೆ ಕೂಡ ಮತ್ತೊಮ್ಮೆ ಪುತ್ತೂರಿನ ಮಣ್ಣಿನಿಂದ ಆತ್ಮೀಯ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ. ಹದಿನೇಳು ಎಂಟು. ದೀಕ್ಷಿತ್ ಅದ್ಭುತವಾದಂತಹ ಡಿಫೆನ್ಸ್ ಮೂಲಕ ಸಂಘಟಿತವಾದ ಬಲ ಬಂದಿದೆ. ಹದಿನೆಂಟು ಎಂಟರಲ್ಲಿ ಹೋರಾಟವಿದೆ. ಗೆಲುವಿನ ಔಪಚಾರಿಕತೆಗಳನ್ನ ಅದ್ಭುತವಾಗಿ ಸ್ವೀಕರಿಸಿಕೊಳ್ಳಬಲ್ಲಂತಹ ಚಂದ್ರಶೇಖರ್ ಆಜಾದ್ ತಂಡದ ಯುವ ಪ್ರಾಯೋಜಕ ನಾಗೇಶ್ ಅವರ ಮುಖದಲ್ಲಿ ಮಂದಹಾಸ ಮೊಳಗಲಾರಂಭಿಸಿದೆ. ಮೆಲ್ಲ ಮೆಲ್ಲನೆ. Last three minutes. ತೆಲಿಕೆದವಲ್ಲಿ ನಾಲ್ಕು. ಗೋಡೆ. ದೀಕ್ಷಿತ್ ದಾಳಿ. ಹತ್ತೊಂಬತ್ತು ಎಂಟರಲ್ಲಿ ಹೋರಾಟ. ಉಳಿದಿರುವಂತಹ ಸಮಯದಲ್ಲಿ ಪಂದ್ಯವನ್ನ ತಮ್ಮ ತಕ್ಕೆಗೆಳೆದುಕೊಳ್ಳುವ ಯೋಜಿತ ಆಟ ಮುಂದುವರಿಯಬಲ್ಲವೆ? ಏನಾಗಲಿದೆ ಕದನ? ಸಮಯವಷ್ಟೇ. ಮೊದಲ ಕದನಕ್ಕಾಗಿ ಛತ್ರಪತಿ ಕಡಬ ಫ್ರೆಂಡ್ಸ್ ಪುತ್ತೂರು ಎ ತಂಡಗಳ ಆಟಗಾರರು ಪ್ರವೇಶ ದ್ವಾರದ ಬಳಿಗೆ ಬರುವಂತೆ. ಅದೇ ರೀತಿಯಲ್ಲಿ Shri Durga sports club, last two minutes, sports club Karanki, Panchashree Kavu ತಂಡಗಳಿಗೆ ಕರೆ ಇದೆ. ಓಹೋ, ಅಪ್, ಅಪ್, ಓಹೋ, ದೀಕ್ಷಿತ್! ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ! ಇದು ಚೀನಾದ ಮಹಾಗೋಡೆ. ಗಟ್ಟಿ ಸಿಮೆಂಟ್, ಬಾಗಲಕೋಟೆ ಸಿಮೆಂಟ್ ನಲ್ಲಿ ಕಟ್ಟಲಾದ ಮೂರ್ತಿ. ಆಹಾ, the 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 ಒರಿಯಗ ಆವ. ಲಾಸ್ಟ್ ಮಿನಿಟ್ ಆಫ್ ಮ್ಯಾಚ್, ಅಂತಿಮ ನಿಮಿಷದ ಘೋಷಣೆಯಾಗಿದೆ. ಔಪಚಾರಿಕತೆ ಕಾರ್ಯಕರ್ತರ ಅದಮ್ಯ ಉತ್ಸಾಹದ ಅಂತಿಮ ಕ್ಷಣಗಳಲ್ಲಿ ಚಾಂಪಿಯನ್ ಪಟ್ಟ ಗಳಿಸಿಕೊಳ್ಳಬಲ್ಲ ತಂಡದ ಲೆಕ್ಕಾಚಾರಗಳು ಕೌಂಟೌನ್ ಆರಂಭ ಆಗಿದೆ. ನಯನದಲ್ಲಿ ನಯನ ಮನೋಹರ ನಗುವಿನೊಂದಿಗೆ ನಾಗು. ಸೋತರೆ ಬುಸುಗುಡುವ ನಾಗ, ಇಲ್ಲಿ ಗೆದ್ದರೆ ನಸುನಗುವ ನಾಗ. ಸುಮ್ಮನೆ ಆಗಿದೆ ಕದನದಲ್ಲಿ. ಅರವಿಂದ, ಅರವಿಂದ, ಅರವಿಂದನನ್ನ ಅಡ್ಡಡ್ಡ ಮಗುಚಲಾಗಿದೆ. ಓಹೋ! ಅಬ್ಬ, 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 ಅಬ್ಬ. ಸುಶಾಂತ್. ಮೀನು ಮೀನು ಬೋನಸೋಚಿತ ತಂಡ ಚಂದ್ರಶೇಖರ್ ಆಜಾದ್ ಮೂವತ್ತು ಕೆಜಿ ತೂಗುವ ನಾಗ. ಆ, ಏತು ಸುಲಭ ತೆರ್ಪೇರ್ತುಲಿ ತುಕ ಧನುಸು ತೆರ್ಪುಲೆ ತುಕ. ಬೋಲೋ ಭಾರತ್ ಮಾತಾ ಕಿ.